ಪ್ರಾಚೀನ ಶ್ರೀ ಸಂಗಮೇಶ್ವರ ಮತ್ತು ಶ್ರೀ ಹರಿಹರೇಶ್ವರ ದೇವಸ್ಥಾನ, ಕೂಡಲ ಸಂಗಮ, ಹತ್ತರಸಂಗ, ಸೋಲಾಪುರ್. ಸೊ ಮೊದಲನೇದಾಗಿ ಪ್ರಿಯ ವೀಕ್ಷಕರೇ, ಕೂಡಲ ಸಂಗಮ ಅಂದರೆ ಕೂಡಲ ಎಂಬುದು ಕನ್ನಡ ಭಾಷೆಯ ಪದವಾಗಿದ್ದು ಇದರ ಅರ್ಥ ಸೇರುವುದು. ನನಗೆ ಪ್ರಾಚೀನ ಭಾರತ ಸ್ಮಾರಕಗಳು ಮತ್ತು ದೇವಾಲಯಗಳ ಬಗ್ಗೆ ಭೇಟಿ ನೀಡಲು ತುಂಬ ಇಷ್ಟ. ಶ್ರೀ ಸಂಗಮೇಶ್ವರ ಮತ್ತು ಶ್ರೀ ಹರಿಹರೇಶ್ವರ ದೇವಾಲಯಗಳಿಗೆ ಒಂದು ದಿನ ಪ್ರವಾಸ ಅದ್ಭುತವಾಗಿತ್ತು. ಭಾರತದ ಮಹಾರಾಷ್ಟ್ರದ ರಾಜ್ಯದ ಸೋಲಾಪುರ ನಗರದ ಬಳಿ ಭೀಮಾ ಮತ್ತು ಸೀನಾ ನದಿಗಳ ಸಂಗಮದ ದಡದಲ್ಲಿರುವ ಈ ಸುಂದರ ಅದ್ಭುತ ಸ್ಥಳದ ಬಗ್ಗೆ ನಾನು ಒಂದೆರಡು ಮಾತುಗಳನ್ನು ಹಂಚಿಕೊಳ್ಳೋಕೆ ಇಷ್ಟಪಡ್ತಾ ಇದ್ದೇನೆ. ಸೋಲಾಪುರ ಜಿಲ್ಲೆಯ ಅನೇಕ ಐತಿಹಾಸಿಕ ಸ್ಥಳಗಳು, ಕೋಟೆಗಳು, ಸ್ಮಾರಕಗಳು ಮತ್ತು ದೇವಾಲಯಗಳು ಇರುವುದರಿಂದ ಅದ್ಭುತ ಇತಿಹಾಸವಿದೆ. ಪ್ರಾಚೀನ ಕಾಲದಲ್ಲಿ ಸೋಲಾಪುರ ಮತ್ತು ಸತಾರ ಪ್ರದೇಶವನ್ನು ಕುಂತಲ ಎಂದು ಕರೆಯಲಾಗುತ್ತಿತ್ತು. ಸೋಲಾಪುರವನ್ನು ಸೊನ್ನಲಿಗೆ ಎಂದು ಕರೆಯಲಾಗುತ್ತಿತ್ತು. ನಂತರ ಅದನ್ನು ಸೊನ್ಲಿಪುರೆ, ಸೋನ್ಲಾಪುರ, ಸಂದ್ಲಪುರ, ಸೋಲಾಪುರ ಮತ್ತು ಪ್ರಸ್ತುತ ಭಾಷೆಯಲ್ಲಿ ಸೋಲಾಪುರ್ ಎಂದು ಬದಲಾಯಿಸಲಾಗಿದೆ ಎಂದು ಶಾಸನದಲ್ಲಿ ಚಿತ್ರಿಸಲಾಗಿದೆ. ಸೋಲಾಪುರದ ಇತಿಹಾಸವನ್ನು ಕ್ರಿಸ್ತಪೂರ್ವ 3ನೇ ಶತಮಾನದವರೆಗೂ ಕ್ರಿಸ್ತಪೂರ್ವ 300 ತಿಳಿಯಬಹುದು. ಕೂಡಲ ಸಂಗಮವು ಪ್ರಧಾನ ಐತಿಹಾಸಿಕ ಪ್ರಾಮುಖ್ಯತೆ ಅತ್ಯಂತ ಜನಪ್ರಿಯ ಯಾತ್ರಾ ಕೇಂದ್ರವಾಗಿದೆ. ಸ್ಮಾರಕಗಳು, ಪರಂಪರೆಗಳನ್ನು ಅನ್ವೇಷಿಸಲು ಪ್ರಯಾಣಿಸುವುದು ಮತ್ತು ಛಾಯಾಗ್ರಹಣ ಮಾಡುವುದು ಮತ್ತು ಸಾಕ್ಷ್ಯಚಿತ್ರಗಳನ್ನು ನಿರ್ಮಿಸುವುದು ನನ್ನ ಜ್ಞಾನ ಅನುಭವವನ್ನು ಪಡೆದುಕೊಂಡು ಸಂತೋಷವನ್ನು ಪಡುತ್ತೇನೆ. ನಾನು ದೇವಾಲಯವನ್ನು ಅನ್ವೇಷಿಸಲು ಪ್ರಾರಂಭಿಸಿದೆ. ವಾತಾವರಣವು ತುಂಬ ಶಾಂತ ಮತ್ತು ಪವಿತ್ರವಾಗಿತ್ತು. ನಾನು ಆ ವಾತಾವರಣದಲ್ಲಿ ಚಾಲುಕ್ಯ ಸಾಮ್ರಾಜ್ಯದ ವೈಭವವನ್ನು ಮತ್ತು ಆ ಯುಗದ ಜನರನ್ನು ಕಲ್ಪಿಸಿಕೊಳ್ಳಲು ಪ್ರಾರಂಭಿಸಿದ್ದೇನೆ. ಈ ಹಿಂದಿನ ಸುವರ್ಣ ಯುಗದ ಬಗ್ಗೆ ನನಗೆ ಆಸೆಯು ತಿಳಿದುಕೊಳ್ಳುವ ಬಗ್ಗೆ ಆಸೆಯೂ ಇತ್ತು. ದೇವಾಲಯವನ್ನು ನಿರ್ಮಿಸಿದ ವಾಸ್ತುಶಿಲ್ಪವನ್ನು ಮೆಚ್ಚಿದೆ. ಇದನ್ನು ಸುಮಾರು ಇಲ್ಲಿರ್ತಕ್ಕಂಥ ಮಾಹಿತಿಯ ಪ್ರಕಾರ ರಾಷ್ಟ್ರಕೂಟರು ಮತ್ತು ಚಾಲುಕ್ಯರ ಕಾಲದಲ್ಲಿ ಈ ಸುಂದರವಾದಂಥ ದೇವಾಲಯ ನಿರ್ಮಾಣವಾಗಿತ್ತೆ ಎಂದು ನಾನು ತಿಳಿದುಕೊಂಡೆ. ಒಮ್ಮೆ ನಾನು ಅರ್ಧ ಮಂಟಪ ಮತ್ತು ದೇವಾಲಯದ ಮುಖ್ಯ ಮಂಟಪದ ಪ್ರವೇಶಿಸಿದೆ. ಸುಂದರವಾದ ಕೆತ್ತನೆಗಳನ್ನು ಹೊಂದಿರುವ 18 ದೊಡ್ಡ ಕಲ್ಲಿನ ಕಂಬಗಳಿವೆ. ಈ ಸ್ಥಳವು ತುಂಬ ತಂಪಾಗಿ ಮತ್ತು ತಾಜಾವಾಗಿದ್ದರಿಂದ ನನ್ನ ಎಲ್ಲ ಒತ್ತಡಗಳು ನಿವಾರಣೆಯಾದವು. ಒಂದು ಕಂಬದ.